ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಮ್ಮ ಶತ್ರುಗಳು ಅಂದರೆ ನಾವು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀವಿ, ಅದಕ್ಕೆ ಅವರು ಕಾರಣರಾಗಿರ್ತಾರೆ. ಅವರು ನಮ್ಮ ಬಗ್ಗೆ ಇವಾಗ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ, ಅವರು ನಮಗೆ ಮುಂದೆ ತೊಂದರೆ ಕೊಡ್ತಾರಾ ಅಥವಾ ಇಲ್ಲಿಗೆ ನಿಲ್ಲಿಸ್ತಾ ಇದ್ದಾರಾ ಅನ್ನೋದು ಇವತ್ತಿನ ಟಾಪಿಕ್ ಆಗಿರುತ್ತೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ನೋಡಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಓಕೆ, ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ದೀನಿ ಅಂತ ನಿಮಗೆ ಗೊತ್ತಿದೆ. ನಮ್ಮ ಶತ್ರುಗಳು ನಮ್ಮ ಬಗ್ಗೆ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ, ಅವರು ನಮಗೆ ಎಷ್ಟೊಂದು ಇಷ್ಟೆಲ್ಲ ಸಮಸ್ಯೆ ಮಾಡ್ತಾರೆ, ಅದಕ್ಕೆ ನಾವೆಲ್ಲ ಪರಿಹಾರ ಕಂಡ್ಕೊಂಡಿರ್ತೀವಿ. ಆದರೂ ಅವರಿಗೆ ನಮ್ಮನ್ನು ನೋಡಿ ಜಲಸ್ ಫೀಲಾಗಿ ಮತ್ತು ಇನ್ನೂ ನಮಗೆ ತೊಂದರೆ ಕೊಡುವಂತಹ ಸ್ಥಿತಿ ಇರುತ್ತೆ. ಅಂದರೆ ಈಗ ಅವರು ಯಾವ ಥರ ನಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ವಿಷಯ ಆಗಿರುತ್ತೆ. Okay, thank you universe, thank you, thank you so much. ನಿಮ್ಮ ಮನಸ್ಸಲ್ಲಿ ಆ ವ್ಯಕ್ತಿ ಅಂದರೆ ನಿಮ್ಮ ಶತ್ರು ಯಾರಾದರೂ ಇದ್ದರು ಅಂದರೆ ಅವ್ರ ಬಗ್ಗೆ ನೀವು ಅವರ ಹೆಸರನ್ನು ಒಂದು ಬಾರಿ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಏಕೆಂದರೆ ಅವರು ಯಾವ ರೀತಿ ನಮಗೆ ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಇವತ್ತು ನೋಡೋಣ. ನೈಟ್ ಆಫ್ ಸೋರ್ಡ್ಸ್, ಪೆಂಟಿಕಲ್ ಅಂದರೆ four of pentacle, the chariot, king of pentacle ಮತ್ತು the empress ಮತ್ತು ಫೋರ್ ಆಫ್ ಕಪ್ಸ್. ಓಕೆ, ನಿಮ್ಮ ಶತ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರಪ್ಪ ಅಂದರೆ, ನಿಮ್ಮನ್ನು ನೋಡಿ ತುಂಬಾ ಜಲಸ್ ಫೀಲ್ ಆಗ್ತಾ ಇದ್ದಾರೆ. ಜಲಸ್ ಫೀಲ್ ಯಾಕೆ ಆಗ್ತಾ ಇದ್ದಾರೆ? ನಿಮ್ಮನ್ನು ನೋಡಿ ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅವರಿಗೆ. ಅಂದರೆ ನೀವು ತುಂಬ ಚೆನ್ನಾಗಿ ಅವ್ರ ಜೊತೆ ಅವ್ರ ಎದುರಿಗೆ ನೀವು ತುಂಬ ಚೆನ್ನಾಗಿರ್ಬೋದು, ಅಥವಾ ಫೈನಾನ್ಷಿಯಲಿ ತುಂಬ ಚೆನ್ನಾಗಿರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಿ ಚೆನ್ನಾಗಿರ್ಬೋದು, ಅಥವಾ ಮಕ್ಕಳ ವಿಚಾರದಲ್ಲಿ ಮಕ್ಕಳು ನಿಮಗೆ ತುಂಬಾ ಅವ್ರಿಗೆ ಎಜುಕೇಷನ್ ಕೊಡಿಸ್ಬೇಕು ಅಂತ ಹೇಳಿ ನೀವು ಫೀಲ್ ಮಾಡ್ಕೊಂಡು ನೀವು ಇನ್ನೂ ನಿಮ್ಮ ವಿಚಾರದಲ್ಲಿ ಅಂದರೆ ನಿಮ್ಮ ಸಂಬಂಧದಲ್ಲಿ ತುಂಬ ಚೆನ್ನಾಗಿರ್ಬೋದು. ನಿಮ್ಮ ಕುಟುಂಬ ತುಂಬಾ ಚೆನ್ನಾಗಿದೆ, ಬಟ್ ಅದನ್ನ ಕೆಡಿಸ್ಬೇಕು ಅಂತ ಹೇಳಿ ಕುತಂತ್ರ ಮಾಡ್ತಾ ಇರ್ಬೋದು. ಅಂದರೆ ನಿಮ್ಮ ಶತ್ರುಗಳು ಇಲ್ಲಿವರೆಗೂ ನಿಮಗೆ ಆ ಥರ ಕುತಂತ್ರ ಮಾಡಿರಬಹುದು. ಅದನ್ನು ನೀವು ಅದು ನಿಮಗೆ ಗೊತ್ತಾಗಿ ನೀವು ಅದನ್ನು ಸರಿನೂ ಮಾಡ್ಕೊಂಡಿರ್ಬೋದು. ಏಕೆಂದರೆ ಇಲ್ಲಿ ಬಂದಿದೆ ನೈಟ್ ಆಫ್ ಸೋರ್ಡ್ಸ್. ಅಂದರೆ ನೀವು ಇಲ್ಲಿವರೆಗೂ ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಏನೆಲ್ಲ ಫೀಲ್ ಮಾಡ್ಕೊಂಡಿದ್ರು, ಅವರು ಏನೆಲ್ಲ ನಿಮಗೆ ತೊಂದರೆ ಕೊಟ್ಟಿದ್ರು, ಅದರಿಂದ ನೀವು ತುಂಬಾ ಪಾರಾಗಿದ್ದೀರ. ಅಂದರೆ ನೀವು ಅವ್ರು ಏನೆಲ್ಲ ನಿಮಗೆ ಸಮಸ್ಯೆ ಮಾಡಬೇಕು ಅಂದ್ಕೊಂಡಿದ್ರು ಅದೇ ನಿಮಗೆ ತಿಳ್ಕೊಂಡು ನೀವು ಅದನ್ನು ಸರಿ ಮಾಡ್ಕೊಂಡಿದ್ದೀರ. ಅಂದರೆ ಆ ಕೆಲಸ ಅವ್ರು ಏನು ಮಾಡಿರ್ತಾರೆ ಅದನ್ನು ನೀವು ಪರಿಹಾರ ಮಾಡ್ಕೊಂಡಿದ್ದೀರ. ಬಟ್ ಅಲ್ಲಿ ನಿಮಗೆ ಅವರು ಮತ್ತೆ ಯಾವ ರೀತಿ ತೊಂದರೆ ಕೊಡಬಹುದು ಅಥವಾ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ಟಾಪಿಕ್ ಆಗಿದೆ. ಅಂದರೆ ಅವರು ನೀವು ಎಷ್ಟು ಬೇಗ ಪರಿಹಾರ ಮಾಡ್ಕೊತೀರೋ ಅಷ್ಟು ಬೇಗ ಮತ್ತೆ ಅವರು ನಿಮಗೆ ಮತ್ತೆ ತೊಂದರೆ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ಪ್ರಯತ್ನ ಹೇಗೆ ಮಾಡ್ತಾ ಇದ್ದಾರೆ, ನೀವು ಯಾವ ರೀತಿಯೂ ನಿಮ್ಮ ಮನೆಯಲ್ಲಾಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಅಥವಾ ನಿಮ್ಮ ವ್ಯವಹಾರದಲ್ಲಾಗಿರ್ಬೋದು, ಅಥವಾ ನೀವು ಫಾರ್ಮರ್ಸ್ ಆಗಿದ್ದರೆ, ಅಂದರೆ ನೀವು ರೈತರಾಗಿದ್ದರೆ, ಅಥವಾ ನೌಕರಿ ಅಂದರೆ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ, ಅಥವಾ ನೀವು ಯಾವುದೇ ಒಂದು ಜಾಬಲ್ಲಾಗಿರ್ಬೋದು, ಅಥವಾ ಯಾವುದೇ ಒಂದು ವಿಚಾರದಲ್ಲಿ ನೀವು ಮುಂದಿರ್ಬೋದು, ಅಂದರೆ ಫೈನಾನ್ಷಿಯಲಿ ಆಗಿರ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಯಾರಾದರೂ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿ ನಿಮ್ಮನ್ನು ದೂರ ಮಾಡೋಕ್ಕೆ ಪ್ರಯತ್ನ ಮಾಡಿರಬಹುದು, ಅಥವಾ ನಿಮಗೆ ಬೇಕಾದ ವ್ಯಕ್ತಿಯನ್ನು ನಿಮ್ಮನ್ನು ನೋಡಿ ಸಹಿಸಲಾರದೆ ಇದು ಯಾವುದು ನೀವು ಯಾವುದರಲ್ಲೂ ಮುಂದೆ ಹೋಗಬಾರ್ದು ಅಂತ ಹೇಳಿ ನಿಮ್ಮನ್ನು ಬೇರೆ ಎಲ್ಲೋ ಹೋಗಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದ್ರಿಂದ ನಿಮ್ಮನ್ನು ಕಟ್ಟಿ ಹಾಕಿರ್ಬೋದು. ಇದನ್ನೆಲ್ಲ ಅವರು ಯಾವ ರೀತಿ ಮಾಡಿದ್ದಾರೆ ಅಂದರೆ, ನೀವು ಎಷ್ಟು ಬೇಗ ಅವರಿಂದ ಪರಿಹಾರ ಮಾಡ್ಕೊತೀರ ಮತ್ತು ಅಷ್ಟು ಬೇಗನೆ ಅವರು ಅದೇ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಜಲಸ್ ಫೀಲ್, ಇಲ್ಲಿ ನಿಮ್ಮನ್ನು ಹಿಡ್ದಿಡಕ್ಕೆ ನೋಡ್ತಾ ಇದ್ದಾರೆ, ತುಂಬಾ ಹಿಡ್ದಿಡಕ್ಕೆ ನೋಡ್ತಾ ಇದ್ದಾರೆ. ಆ ವ್ಯಕ್ತಿ ನಿಮ್ಮ ಶತ್ರು ಯಾರಿದ್ದಾರೆ ಆ ವ್ಯಕ್ತಿ ನಿಮ್ಮನ್ನು ಹಿಡ್ದಿಡಕ್ಕೆ ನೋಡ್ತಾ ಇದ್ದಾರೆ. ಫೈನಾನ್ಷಿಯಲಿ ನಿಮಗೆ ತುಂಬಾ ಸ್ಟ್ರಗಲ್ ಬರುವಂತೆ ಮಾಡಿದ್ದಾರೆ. ಫೈನಾನ್ಷಿಯಲ್ ನಿಮಗೆ ಯಾವುದೇ ರೀತಿ ನಿಮ್ಮ ಕೆಲಸಗಳು ಆಗಬಾರ್ದು, ಆ ಕೆಲಸಗಳಿಂದ ನಿಮಗೆ ತೊಂದರೆ ಆಗಬೇಕು. ನೀವು ಎಲ್ಲೇ ಹೋದರೂ ಫೈನಾನ್ಷಿಯಲ್ ಅಂದರೆ ಹಣದ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ನೀವು ಬಿಸ್ನೆಸ್ಸಲ್ಲಿ ಲಾಸ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಕೆಲಸ ಮಾಡೋಕ್ಕೆ ಹೋಗಿದ್ರಿ ಅಂದರೆ ಅಲ್ಲಿ ನೀವು ಲಾಸ್ ಆಗಿರ್ಬೋದು, ಅಥವಾ ಈಗ ಹೊಲದಲ್ಲಿ ಅಥವಾ ಏನಾದರೂ ನೀವು ಕೆಲಸ ಮಾಡ್ತಾಯಿದ್ರಿ ಅಂದರೆ ಅಲ್ಲಿ ನಿಮಗೆ ನೀವು ಬೆಳೆದಂಥ ಬೆಳೆಗೆ ಸರಿಯಾದ ಪ್ರತಿಫಲ ಸಿಗದೇ ಇರ್ಬೋದು, ಅಥವಾ ನೀವು ಜಾಬ್ ಹುಡ್ಕೊಂಡಿದ್ರಿ ಅಂದರೆ ಅಲ್ಲಿ ನಿಮಗೆ ಸರಿಯಾದ ರೆಸ್ಪಾನ್ಸ್ ನಿಮಗೆ ಸಿಗದೇ ಇರ್ಬೋದು, ಅಥವಾ ನೀವು ಯಾರಿಗೋ ದುಡ್ಡು ಕೊಟ್ಟಿದ್ರಿ ಅದು ನಿಮಗೆ ನಿಮ್ಮ ಕೈಗೆ ಸೇರದೇ ಇರ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಯಾವುದಾದ್ರೂ ಮೂರನೇ ವ್ಯಕ್ತಿ ಏನಾದರೂ ಇದ್ದರು ಅಂದರೆ ಆ ವ್ಯಕ್ತಿ ನಿಮ್ಮನ್ನು ತುಂಬಾ ಹಿಡಿತದಲ್ಲಿ ಇಟ್ಟಿದ್ದಾರೆ. ಅಂದರೆ ಜಲಸ್ ಫೀಲ್, ನಿಮ್ಮನ್ನು ನೋಡಿದರೆ ಹೊಟ್ಟೆ ಉರಿ ಅವರಿಗೆ, ಯಾವುದಕ್ಕೂ ಇವರು ಮುಂದೆ ಹೋಗಬಾರ್ದು, ಯಾವುದಕ್ಕೂ ಇವರು ಮುಂದೆ ಹೋದರೂ ಸಹಿತ ಇವರಿಗೆ ನಾನು ತೊಂದರೆ ಕೊಡ್ತಾನೆ ಇರಬೇಕು ಅಂತ ಹೇಳಿ ಈ ರೀತಿ ನಿಮಗಿದು ಮಾಡ್ತಿರ್ಬೋದು. ನಿಮ್ಮ ರಿಲೇಷನ್ಶಿಪ್ಪಲ್ಲೇ, ನಿಮ್ಮ ರಿಲೇಷನ್ನಲ್ಲೇ ನಿಮಗೆ ತೊಂದರೆ ಕೊಡ್ತಿರ್ಬೋದು, ಬೇರೆ ಹೊರಗೆಲ್ಲಿ ಯಾರೂ ಇರೋದಿಲ್ಲ. ಇವತ್ತು ನಮ್ಮನ್ನು ನೋಡಿ ಉರ್ಕೊಳ್ಳೋರು ಯಾರಪ್ಪ ಅಂದರೆ ನಮ್ಮ ಜೊತೆ ಇರುವಂತಹ ವ್ಯಕ್ತಿಗಳೇ ನಮಗೆ ಮೂಲ ಆಗಿರ್ತಾರೆ. ಅಥವಾ ಮನೆ ತಗೋತಾ ಇದ್ರಿ ಅಂದರೆ ಮನೆ ತಗೊಳ್ತಾ ಇರೋಕೆ ಆಗದೆ ಇರ್ಬೋದು, ಅಲ್ಲಿ ಸಮಸ್ಯೆಗಳನ್ನ ಒಡ್ಡಿರ್ಬೋದು, ಅಥವಾ ಯಾವುದೋ ಒಂದು ಕೋರ್ಟ್ ಕಚೇರಿ ಕೆಲಸದಲ್ಲಿರ್ಬೋದು, ಆ ಕೆಲಸ ನಿಮಗೆ ಆಗದೆ ಇರೋ ಥರ ಆಗಿರ್ಬೋದು, ಅಡೆತಡೆಗಳನ್ನ ಮಾಡ್ತಾ ಇರ್ಬೋದು.
ಹೀಗೆ ಹಲವಾರು ಸಮಸ್ಯೆಗಳನ್ನ ನಿಮಗೆ ತಂದೊಡ್ತಾ ಇದ್ದಾರೆ. ಈಗೂ ಸಹಿತ ನೀವು ಎಷ್ಟು ಬೇಗ ನೀವು ಅದನ್ನ ಪರಿಹಾರ ಮಾಡ್ಕೊತಾ ಇದ್ದೀರಾ ಅಷ್ಟು ಬೇಗನೆ ಅದು ನಿಮಗೆ ಆಗುವಂತಹ ಇದನ್ನು ಆಲೋಚನೆಯಲ್ಲಿ ಇದ್ದಾರೆ. ಅಂದರೆ ನಾನು ಅವರಿಗೆ ಕಷ್ಟ ಕೊಡ್ತಾನೆ ಇರಬೇಕು, ಅವ್ರು ಅನುಭವಿಸ್ತಾನೆ ಇರಬೇಕು. ಅಂದರೆ ನಾನು ಎಷ್ಟು ಮಾಡ್ತೀನಿ ಅವರು ಆ ಕಷ್ಟನ ಅನುಭವಿಸ್ತಾನೆ ಇರಬೇಕು. ನಾನು ಹೇಗೆ ಕಷ್ಟ ಅಂದರೆ ಅವರು ಯಾವುದೇ ವಿಚಾರದಲ್ಲಿ ಕಷ್ಟ ಅನುಭವಿಸ್ತಾ ಇದ್ರು ಅಂದರೆ ನನ್ನ ಎದುರಿಗೆ ಇವರು ಈ ರೀತಿ ಇರಬಾರ್ದು ಅನ್ನೋ ಮನಸ್ಥಿತಿ ನಿಮ್ಮ ಶತ್ರುವಿನ ಮನಸ್ಸಲ್ಲಿ ಇದೆ. ಇಲ್ಲಿ the chariot, ಇಲ್ಲಿ ಆ ವ್ಯಕ್ತಿ ಎರಡೆರಡು ಥರದಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಒಂದು ನೆಗೆಟಿವ್ ಆಗಿರ್ಬೋದು, ಅಥವಾ ಅವರು ನಿಮ್ಮಿಂದ ಏನೋ ಪಡ್ಕೋಬೇಕು ಅಂತ ಹೇಳ್ತಾ ಇರ್ಬೋದು. ಆ ಪಡ್ಕೊಳ್ಳೋ ಭರದಲ್ಲಿ ನಿಮಗೆ ಇಷ್ಟು ತೊಂದರೆ ಕೊಡ್ತಾ ಇರ್ಬೋದು. ಯಾವುದೇ ಒಂದು ವಿಚಾರ, ಇದೇ ಪಡ್ಕೋಬೇಕು ಅದೇ ಪಡ್ಕೋಬೇಕು ಅಂತೆಲ್ಲ, ಹಣ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಯಾವುದೋ ಒಂದು ಬಂಧ ಆಗಿರ್ಬೋದು, ಯಾವುದೇ ಒಂದು ವಿಚಾರ ಆಗಿರ್ಬೋದು, ಆ ವಿಚಾರದಲ್ಲಿ ನಿಮಗೆ ತೊಂದರೆ ಕೊಡಬೇಕು ಅಂತ ಹೇಳಿ ಅವರು ಬಯಸಿದ್ದಾರೆ. ಆ ಬಯಕೆ ಏನಾಗಿದೆ ಅಂದರೆ ಅತಿರೇಕಕ್ಕೆ ಹೋಗಿದೆ. ಅಂದರೆ ಅವರು ಎಲ್ಲೂ ನಿಮ್ಮನ್ನು ಅಂದರೆ ದೂಷಣೆ ಮಾಡುವ, ಯಾರೇ ಯಾರ ಎದುರಿಗೂ ಯಾರೇ ಸಿಕ್ಕರೂ ಸಹಿತ ನಿಮ್ಮನ್ನು ಕೇವಲವಾಗಿ ಮಾತಾಡ್ತಾ ಇದ್ದಾರೆ, ಕೇವಲವಾಗಿ ನಿಮ್ಮ ಬಗ್ಗೆ ವಿಚಾರ ಮಾಡ್ತಾ ಇದ್ದಾರೆ. ಇಲ್ಲಿ ಆಧ್ಯಾತ್ಮಿಕವಾದ ವ್ಯಕ್ತಿಗಳು ಸಹಿತ ಇದ್ದಾರೆ. ಅಂದರೆ ನಿಮ್ಮ ಅಂತರ್ಪ್ರಜ್ಞೆ ನಿಮಗೆ ಹೇಳ್ತಾ ಇದೆ, ಇವ್ರು ಹೀಗೆ ಮಾಡ್ತಾರೆ, ಇವ್ರು ಹೀಗೆ ಬಿಡ್ತಾರೆ, ನನಗೆ ಇದೇ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, ನನ್ನ ಮಕ್ಳಿಗೆ ತೊಂದರೆ ಕೊಡ್ತಾ ಇದ್ದಾರೆ, ನನ್ನ ಗಂಡನ ತೊಂದರೆ ಕೊಡ್ತಾ ಇದ್ದಾರೆ, ನನ್ನ ಮನೆಗೆ ತೊಂದರೆ ಕೊಡ್ತಾ ಇದ್ದಾರೆ, ನನ್ನ ಆಸ್ತಿ ವಿಚಾರವಾಗಿ ತೊಂದರೆ ಕೊಡ್ತಾ ಇದ್ದಾರೆ, ಅಥವಾ ಫೈನಾನ್ಷಿಯಲ್ ತೊಂದರೆ ಕೊಡ್ತಾರೆ, ಅಥವಾ ನನ್ನ ರಿಲೇಷನ್ಶಿಪ್ಪಲ್ಲಿ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ನಿಮಗೆ ಅಂತರ್ಪ್ರಜ್ಞೆ ಹೇಳ್ತಾ ಇದೆ. ಬಟ್ ಏನಪ್ಪ ಅಲ್ಲಿ ಅಂದರೆ ನಿಮಗೆ ಹೇಳ್ತಾ ಇದ್ದರು ಅದನ್ನು ಹೇಗೆ ಪರಿಹಾರ ಮಾಡ್ಕೋಬೇಕು, ಅದನ್ನು ಹೇಗೆ ನಾವು ಪರಿಹಾರದಲ್ಲಿ ಅದನ್ನು ಬೇಗ ಬಿಡಿಸ್ಕೋಬೇಕು ಅನ್ನೋದು ನಿಮಗೆ ತಿಳಿತಾ ಇಲ್ಲ. ತಿಳಿತಾ ಇಲ್ಲ ಅಂದಾಗ ಅಲ್ಲಿ ನಿಮ್ಮನ್ನು ಕಟ್ಟಿ ಹಾಕಿದ್ದಾರೆ. ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋ ಮುಖಾಂತರ ಅಥವಾ ಅವರು ಯಾವುದೋ ಒಂದು ಈ ದುಷ್ಟಶಕ್ತಿಯಿಂದ ನಿಮ್ಮನ್ನು, ನಿಮ್ಮ ಮೈಂಡನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಮನಸ್ಸು ಹಿಡಿತದಲ್ಲಿಲ್ಲ. ನಿಮ್ಮ ಮನಸ್ಸು ಯಾವ ರೀತಿ ಅಂದರೆ ಕಳವಳ ಕಳವಳ, ಯಾವ ಇದನ್ನು ಮಾಡಿದರೆ ಸರಿ ಇರುತ್ತಾ, ಇದನ್ನು ಮಾಡಿದರೆ ಸರಿ ಇರುತ್ತಾ, ಹೇಗೆ ಮಾಡೋದು, ಇದು ಮಾಡಿದ್ರೆ ಇದು ನಾವು ಮಾಡೋದ್ರಿಂದ ಒಳ್ಳೆಯದಾಗುತ್ತಾ ಅಂತ ಹೇಳಿ ಮನಸ್ಥಿತಿಗಳು ನಿಮ್ಮ ಮನಸ್ಥಿತಿ ಬಂದಿರಬಹುದು. ನಿಮ್ಮ ಮನಸ್ಥಿತಿ ಯಾವ ರೀತಿ ಬದಲಾಗಬಾರ್ದು ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರೆ ಅದರಲ್ಲೇ ಇರಬೇಕು. ನೀವು ಮುಂದೆ ಯಾವುದಕ್ಕೂ ಪರಿಹಾರ ಮಾಡ್ಕೊಳ್ಳೋದ ವಿಚಾರವಾಗಿ ಆಗಿರ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪನ್ನು ಕಾಪಾಡ್ಕೊಳ್ಳೋ ರೀತಿ ಆಗಿರ್ಬೋದು, ಯಾವುದನ್ನು ನೀವು ನಿಮ್ಮಿಂದ ಮಾಡೋಕ್ಕಾಗದೇ ಇರೋ ರೀತಿ ಮೈಂಡ ಡೈವರ್ಟ್ ಮಾಡ್ತಾ ಇದ್ದಾರೆ. ಇವರು ನಿಮ್ಮ ಜೊತೆಗಿದ್ದೇ ನಿಮ್ಮನ್ನು ನಿಮಗೆ ತುಳಿದು ಹಾಕ್ಕೋತಾ ಇದ್ದಾರೆ. ಅಂದರೆ ನಿಮ್ಮ ಜೊತೆಗಿದ್ದೇ ಆ ವ್ಯಕ್ತಿ ನಿಮಗೆ ತುಂಬಾ ನೋವು ಕೊಡ್ತಾ ಇದ್ದಾರೆ.
ಇಲ್ಲಿ ಏನಪ್ಪ ಅಂದರೆ ಸೀಕ್ರೆಟ್ ಅಂದರೆ ನೀವು ಯಾವ ರೀತಿ ಸೀಕ್ರೆಟ್, ಅವರು ನಿಮ್ಮ ಹತ್ತಿರ ಯಾವ ರೀತಿ ಸೀಕ್ರೆಟ್ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ಜೊತೆ ಚೆನ್ನಾಗೇ ಇದ್ದಾರೆ, ನಿಮ್ಮ ಜೊತೆ ಫೈನಾನ್ಷಿಯಲ್ ಚೆನ್ನಾಗಿದ್ದಾರೆ, ಮೈಂಡಲ್ಲಿ ಚೆನ್ನಾಗಿದ್ದಾರೆ, ಪ್ರೀತಿಲಿ ಚೆನ್ನಾಗಿದ್ದಾರೆ, ಎಲ್ಲದರಲ್ಲೂ ಚೆನ್ನಾಗಿದ್ದಾರೆ. ಬಟ್ ಅವ್ರು ಏನು ಮಾಡ್ತಾ ಇದ್ದಾರೆ, ಸೀಕ್ರೆಟಾಗಿ ನಿಮ್ಮನ್ನು ತುಳಿದು ಹಾಕ್ಕೋತಾ ಇದ್ದಾರೆ. ಇಲ್ಲಿ ತುಳಿದು ಹಾಕ್ಕೋತಾ ಇದ್ದಾರೆ ಅಂದರೆ ಇಲ್ಲಿ ನಿಮ್ಮನ್ನು ಸ್ಟೀಲ್ ಅಂದರೆ ತುಂಬಾ ಕಷ್ಟ ಕೊಡ್ತಾ ಇದ್ದಾರೆ. ಬಟ್ ಅವರು ನಿಮಗೆ ಇದೇ ರೀತಿ ಕಷ್ಟ ಕೊಡ್ತಾ ಇದ್ದಾರೆ ಇಲ್ಲೋ ಅನ್ನೋದು ನಿಮಗೂ ಸಹಿತ ತಿಳಿಯಲು ಆಗ್ತಾ ಇಲ್ಲ. ಅಂದರೆ ಅವ್ರ ಮೈಂಡಲ್ಲಿದೆ ಏನಪ್ಪ ಇದೆ ಅಂದರೆ ನಿಮಗೆ ಕಷ್ಟ ಕೊಡೋದೇ ಅವ್ರ ಉದ್ದೇಶ. ಅವ್ರ ಉದ್ದೇಶ ನಿಮ್ಮನ್ನು ಮುಂದೆ ಹರಿಯೋಕ್ಕೆ ಬಿಡಬಾರ್ದು, ನಿಮ್ಮನ್ನ ತುಳಿದು ಹಾಕ್ಕೋಬೇಕು, ನಿಮಗೆ ಒಳ್ಳೇದಾಗಬಾರ್ದು. ನಾನು ಇವತ್ತು ನೋವನ್ನು ಅನುಭವಿಸ್ತಾ ಇದ್ದೇನೆ, ಅದು ಯಾವ ಕಾರಣಕ್ಕೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದು, ಅದು ಗೊತ್ತಿಲ್ಲ. ಬಟ್ ಅವ್ರು ನಿಮಗೆ ತೊಂದರೆ ಕೊಡಬೇಕು ಅಂತಲೇ ಅವರು ಕಾಯ್ತಾ ಇದ್ದಾರೆ. ನಿಮಗೆ ಯಾವ ರೀತಿಯಲ್ಲಿ ಹೊಡಿಬೇಕು, ಯಾವ ರೀತಿಯಲ್ಲಿ ನಿಮಗೆ ತೊಂದರೆ ಕೊಡಬೇಕು ಅಂತ ಹೇಳಿ ತುಂಬಾ ಕಾಯ್ತಾ ಇದ್ದಾರೆ, ಆಲೋಚನೆ ಮಾಡ್ತಾ ಇದ್ದಾರೆ. ಏನು ಮಾಡಿದರೂ ಸರಿ ಹೋಗುತ್ತೆ, ಇದನ್ನ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು. ಅಂದರೆ ನಿಮ್ಮ ಶತ್ರು ಯಾರೇ ಇರ್ಬೋದು, ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅಥವಾ ನಿಮ್ಮ ರಿಲೇಟಿವಲ್ಲಿ ಆಗಿರ್ಬೋದು, ಅಥವಾ ಹೊರಗಿನ ಜನಗಳಾಗಿರ್ಬೋದು, ನೀವು ಮಾಡುವಂಥ ಕೆಲಸದಲ್ಲಿ ಅಲ್ಲಿ ಆ ಕಡೆ ಇರುವಂತಹ ಜನಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಬಟ್ ನಿಮಗೆ ತುಂಬಾ ತೊಂದರೆ ಕೊಡಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ದಾರೆ. ಈ ಆಲೋಚನೆ ಅವರಿಗೆ ಸಫಲ ಆಗುತ್ತಾ ಅಂದರೆ ನಿಮಗೆ ಅವರು ತೊಂದರೆ ಕೊಡಲೇಬೇಕು ಅಂತ ಹೇಳಿ ಕಾಯ್ತಾ ಇರುವಂತಹ ವ್ಯಕ್ತಿ ನಾನು ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ನಿಂತಿರುವಾಗ ಅಲ್ಲಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ನೀವು ನಂಬಿರುವಂತಹ ದೇವರಾಗಿರ್ಬೋದು, ಯೂನಿವರ್ಸ್ ಆಗಿರ್ಬೋದು, ಗುರುಗಳಾಗಿರ್ಬೋದು, ನಿಮ್ಮನ್ನು ಕಾಯ್ತಾ ಇದ್ದಾರಾ, ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ ಅನ್ನೋದು ಇಲ್ಲಿ ಕೇಳ್ತಾ ಹೋದರೆ ಇದು 4 ಕಾರ್ಡು ನಿಮ್ಮ ವೈರಿಯಲ್ಲಿ ಯಾವ ಆಲೋಚನೆ ಇದೆ, ನಿಮ್ಮನ್ನು ಮುಂದುವರಿಯಲು ಬಿಡುತ್ತಾರಾ, ಮುಂದೆ ನಿಮಗೆ ತೊಂದರೆ ಕೊಡ್ತಾರಾ ಕೊಡಲ್ಲ ಅನ್ನೋದಕ್ಕೆ ಇದು ಈ 4 ಕಾರ್ಡ್ ಹೇಳ್ತಾ ಇದೆ. ಅಂದಾಗ ಈಗ ನಿಮ್ಮನ್ನು ಪ್ರೊಟೆಕ್ಟ್ ಮಾಡುವಂತಹ ದೇವರು ಅಥವಾ ನೀವು ನಂಬಿರುವಂತಹ ದೇವತೆಗಳು, ಗುರುಗಳು, ಯೂನಿವರ್ಸು ನಿಮ್ಮ ಜೊತೆ ಇದ್ದಾರಾ ಅನ್ನೋದಕ್ಕೆ ನಾನು 2 ಕಾರ್ಡ್ ತೆಗೆದಿದ್ದೆ. ಆ ಕಾರ್ಡಲ್ಲಿ ನಿಮ್ಮ ಜೊತೆ ಈ ನೀವು ನಂಬಿರುವಂತಹ ಯೂನಿವರ್ಸ್ ನಿಮ್ಮ ಜೊತೆ ಇದ್ದಾರೆ ಅಂದರೆ ಇಲ್ಲಿ ಅವರು ನಿಮ್ಮ ಶತ್ರು ಹಠ ತೊಟ್ಟಿದ್ದಾರೆ, ನಾನು ಅವ್ರಿಗೆ ತೊಂದರೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಹಠ ತೊಟ್ಟಿದ್ದಾರೆ. ಬಟ್ ಇಲ್ಲಿ ನಾಲ್ಕನೇ ಕಾರ್ಡ್ ಏನು ಬಂದಿದೆಯಪ್ಪ ಅಂದರೆ ನಿಮಗೆ ನಾವು ಸಪೋರ್ಟಿವ್ ಆಗಿದ್ದೀವಿ, ಯೂನಿವರ್ಸ್ ಸಪೋರ್ಟ್ ಆಗಿದೆ, ನಿಮಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ಹಾಗೆ ನಾವು ನೋಡ್ಕೋತೀವಿ ಅಂತ ಹೇಳಿ ನೀವು ನಂಬಿರುವಂತಹ ದೇವರಾಗಿರ್ಬೋದು, ನೀವು ನಂಬಿರುವಂತಹ ಗುರುಗಳಾಗಿರ್ಬೋದು, ಯೂನಿವರ್ಸ್ ಆಗಿರ್ಬೋದು, ಮತ್ತು ಏಂಜಲ್ಸ್ ಆಗಿರ್ಬೋದು, ನಿಮಗೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಆಧ್ಯಾತ್ಮಿಕ ವ್ಯಕ್ತಿ, ನಾನು ಇಲ್ಲಿ ಹೇಳಿದೆ, ಆಧ್ಯಾತ್ಮಿಕ ವ್ಯಕ್ತಿಗಳು ಇಲ್ಲಿದ್ದಾರೆ, ಈ ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಅಂದರೆ ಅಲ್ಲಿ ನೀವು ನಂಬಿರುವಂತಹ ನಿಮ್ಮ ಗಾರ್ಡಿಯನ್ ಏಂಜಲ್ಸ್, ನೀವು ನಂಬಿರುವಂತಹ ನಿಮ್ಮ ಗುರುಗಳು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ.
ನಿಮಗೆ ಯಾವುದೇ ರೀತಿ ತೊಂದರೆ ಬಂದಿದ್ದರೂ ಸಹಿತ ಅದನ್ನು ಸ್ವಲ್ಪದರಲ್ಲೇ ನಿಮಗೆ ಅದನ್ನು ಪರಿಹಾರ ಮಾಡ್ತಾ ನಿಮಗೆ ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ. ಬಟ್ ಅದನ್ನ ನೀವು ನೋಡುವಂತಹ ದೃಷ್ಟಿ, ನೀವು ಆಲೋಚನೆ ಮಾಡುವಂತಹ ದೃಷ್ಟಿಯಲ್ಲಿ ಅದು ನಿಮಗೆ ಕಾಣುತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಅಂದರೆ ನಿಮ್ಮ ಅಂತರ್ಪ್ರಜ್ಞೆ ಏನಿದೆ, ಆ ಅಂತರ್ಪ್ರಜ್ಞೆ ಒಳಗೆ ನೀವು ನೋಡಿದರೆ ಅಂದರೆ ನಿಮಗಿರುವಂತಹ ಸಂಕಷ್ಟಗಳನ್ನ ಯಾವ ರೀತಿ ನೀವು ನಂಬಿರುವಂತಹ ದೇವರಾಗಿರ್ಬೋದು, ಗುರುಗಳಾಗಿರ್ಬೋದು, ಗಾರ್ಡಿಯನ್ ಏಂಜಲ್ಸ್ ಆಗಿರ್ಬೋದು, ನಿಮಗೆ ಸಪೋರ್ಟ್ ಮಾಡಿದ್ದಾರೆ ಅನ್ನೋದು ಇಲ್ಲಿ ತಿಳಿಯುತ್ತೆ. ಅಂದರೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನಿಮ್ಮ ಶತ್ರು ನಿಮಗೆ ಎಷ್ಟೇ ತೊಂದರೆ ಕೊಟ್ಟರೂ ಸಹಿತ ನೀವು ನಂಬಿರುವಂತಹ ದೇವತೆ, ದೇವಾನುಗ ದೇವತೆಗಳು ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ನಿಮ್ಮನ್ನು ಕಾಪಾಡಿದ್ದಾರೆ ಅನ್ನೋದಕ್ಕೆ ಇದು ಕಾರಣ ಸಹಿತ. ಏಕೆಂದರೆ ಇಲ್ಲಿ ನಿಮ್ಮನ್ನು ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್ ಅನ್ನೋ ಇದನ್ನು ಕೊಡ್ತಾ ಇದ್ದಾರೆ. ಅಂದರೆ ಅವರು ಎಷ್ಟೇ ನಿಮಗೆ ತೊಂದರೆ ಕೊಟ್ಟರೂ ಸಹಿತ ನಿಮಗೆ ಖುಷಿ ಕೊಡ್ತೀವಿ, ನಿಮಗೆ ಸಂತೋಷ ಕೊಡ್ತೀವಿ ಅಂತ ಹೇಳಿ ಯೂನಿವರ್ಸ್ ನಿಮ್ಮ ಜೊತೆಯಾಗಿ ನಿಂತಿದ್ದಾರೆ. ಅಂದರೆ ನೀವು ನಂಬಿರುವಂತಹ ದೇವರು, ಗುರುದೇವರು ನಿಮ್ಮ ಜೊತೆ ಇದ್ದಾರೆ ಅನ್ನೋದು ಇವತ್ತಿನ ಈ ಕಾರ್ಡ್, ಇವೆರಡು ಕಾರ್ಡ್ ನಿಮಗೆ ತೋರಿಸುತ್ತೆ. ಅಂದರೆ ಶತ್ರು ಎಷ್ಟೇ ನಮಗೆ ತೊಂದರೆ ಕೊಡ್ತಿರ್ಬೋದು, ಬಟ್ ಅಲ್ಲಿ ನಮ್ಮನ್ನು ಕಾಪಾಡೋಕ್ಕೆ, ನಮ್ಮನ್ನು ಕಾಯೋದಕ್ಕೆ ಅಂತ ಹೇಳಿ ಒಬ್ಬ ದೇವ ಇರ್ತಾನೆ, ಒಬ್ಬ ಗುರು ಇರ್ತಾನೆ, ಒಬ್ಬ ನಮ್ಮ ಗಾರ್ಡಿಯನ್ ಏಂಜಲ್ಸ್ ಇರ್ತಾರೆ, ಮತ್ತು ಯೂನಿವರ್ಸ್ ಇರ್ತಾರೆ. ನಾವು ನ್ಯಾಯಯುತವಾಗಿದ್ವಿ ಅಂದರೆ ನಮ್ಮನ್ನು ಕಾಪಾಡೋದಕ್ಕೆ ಯೂನಿವರ್ಸ್ ನಮ್ಮ ಜೊತೆ ಸದಾ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much.